ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇಂದು ನಮ್ಮ ಜೊತೆಗಿದ್ದಾರೆ ಪ್ರಸಿದ್ಧ ಗಾಯಕಿ ಶ್ರೀಮತಿ ಕಸ್ತೂರಿ ಶಂಕರ್. ಏರಿದ ಎತ್ತರ ಅಪರಿಮಿತವಾದರೂ ಎಳ್ಳೆನಿತು ಅಹಮಿಕೆ ಇಲ್ಲದ ಮಮತಾಮಯಿ ಇವರು. ಕಸ್ತೂರಿ ಶಂಕರ್ ಈ ಹೆಸರು ಕೇಳಿದೊಡನೆ ಅನೇಕ ಚಿತ್ರಗಳ ಹೆಸರು ಮನಸ್ಸಿನಲ್ಲಿ ಹಾದು ಹೋಗುತ್ತದೆ. ಪುಟ್ಟಣ್ಣ ಕಣಗಾಲ್ ಅವರ ಕಥಾ ಸಂಗಮ, ಬಿಳಿ ಹೆಂಡತಿ, ಪಡುವಾರಹಳ್ಳಿ ಪಾಂಡವರು, ರಾಜ್ಕುಮಾರ್ ಅವರ ತಾಯಿಗೆ ತಕ್ಕ ಮಗ, ಹೀಗೆ ಅನೇಕ ಪ್ರಸಿದ್ಧ ಚಿತ್ರಗಳ ಚಿತ್ರಗೀತೆಗಳನ್ನು ಹಾಡಿದ್ದಾರೆ. ಬೇಸರಿನ ಸಂಜೆ ಇದು, ನಿನ್ನೆಡೆಗೆ ಬರುವಾಗ, ಹೀಗೆ ಅನೇಕ ಪ್ರಸಿದ್ಧ ಭಾವಗೀತೆಗಳು ಇವರ ಧ್ವನಿಯಿಂದ ಮೂಡಿಬಂದಿದೆ. ಕನ್ನಡ ಅಲ್ಲದೆ ಬೇರೆ ಬೇರೆ ಭಾಷೆಗಳಲ್ಲಿಯೂ ಹಾಡಿದ್ದಾರೆ. ಬನ್ನಿ ಪ್ರಿಯ ವೀಕ್ಷಕರೇ, ಶ್ರೀಮತಿ ಕಸ್ತೂರಿ ಶಂಕರ್ ಅವರ ಜೊತೆ ಮಾತನ್ನು ಆರಂಭಿಸೋಣ.
ನಮಸ್ತೆ ಅಮ್ಮ, ಮಿಂಚು ಚಾನೆಲ್ಗೆ ನಿಮಗೆ ಸ್ವಾಗತ.
ನಮಸ್ತೆ.
ಅಮ್ಮ, ನಿಮ್ಮ ಇನಿದನಿಯ ಪಯಣಕ್ಕೂ ಮುನ್ನ ನಿಮ್ಮ ಬಾಲ್ಯ ಹೇಗಿತ್ತು, ನಿಮ್ಮ ತಂದೆ ತಾಯಿಯವರ ಕುರಿತು ಹೇಳ್ತೀರಾ?
ನಮ್ಮ ತಂದೆ ಬೆಂಗಳೂರಿನಲ್ಲಿ ಹನುಮಂತಯ್ಯ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಅವರ PA ಆಗಿ ಕೆಲಸ ಮಾಡ್ತಾಯಿದ್ರು. ನಮ್ಮ ತಾಯಿ ಗಿರಿಜಮ್ಮ ಅಂತ. ಅವ್ರು ಏನೂ ಓದಿಲ್ಲ, ಭಾಳ ಮಾತು ಕಡಿಮೆ. ನಮ್ಮ ತಂದೆಯವರು 5 ಭಾಷೆಗಳಲ್ಲೂ ಅನುವಾದ, ಒಂದು ಭಾಷೆಗಿಂದ ಇನ್ನೊಂದು ಭಾಷೆಗೆ ಅನುವಾದ ಮಾಡೋ ಕಲೆ ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ. ಇಂಗ್ಲೀಷು, ಸಂಸ್ಕೃತ, ಹಿಂದಿ, ಉರ್ದು, ಕನ್ನಡದ ಜೊತೆಯಲ್ಲಿ ಈ ಎಲ್ಲ ಭಾಷೆಗಳ ಕೆಲವು ಕವಿತೆಗಳು ಬರೆದಿದ್ರು. ಅದನ್ನು ನನ್ನ ಕೈಲಿ ಹಾಡಿಸ್ತಾ ಇದ್ರು. ಹಾಗೆ ನಡ್ಕೊಂಡು ಬಂತು. ನಾನು ಓದೇ ಇಲ್ಲ.
ಹಾ
ಅದಕ್ಕೆ ಕಾರಣಗಳು ತುಂಬ ಇದೆ. ನಮ್ಮ ತಂದೆ ಅವರ ಕತೆ ಎಲ್ಲ ಹೇಳಬೇಕಾಗುತ್ತೆ.
ಹಾ.
ಆದ್ದರಿಂದ ಬೆಂಗಳೂರಿಗೆ ನಾನು 4.5 ವರ್ಷದವಳಾಗಿದ್ದಾಗ ಬೆಂಗಳೂರಿಗೆ ಬಂದರು. ನನ್ನನ್ನು ಸ್ಕೂಲಿಗೆ ಸೇರ್ಸೋಕ್ಕೆ ಅವ್ರಿಗೆ ಆಗಲಿಲ್ಲ. ಅಷ್ಟು ಬಡತನ ನಮಗೆ. ಹೊತ್ತು ಹೊತ್ತಿಗೆ ಊಟದ್ದು ಹಂಚ್ಕೊಂಡ್ರೆ ಸಾಕಾಗಿತ್ತು. ಇನ್ನು
ಬೆಂಗಳೂರಿಗೆ ಬರೋದಕ್ಕೂ ಮೊದಲು ತುಂಬಾ ಶ್ರೀಮಂತರ ಆಗಿದ್ರಿ ಅಂತ ನೀವು ಕೇಳಲ್ಪಟ್ಟೆ, ನಿಜನಾ?
ಸಿಕ್ಕಾಪಟ್ಟೆ ಶ್ರೀಮಂತರು. ಅವ್ರಿಗೆ ತಂದೆ ಬೆನ್ಫಣಿ ಬಂದು ಈಗಿನ ಥರ ಔಷಧಿಗಳಿಲ್ವಲ್ಲ ಆವಾಗ ಅವ್ರ ಜೊತೆಯಲ್ಲೇ ಇದ್ದುಕೊಂಡು ಅವರ ಸೇವೆಯಲ್ಲೇ ಕಾಲ ಕಳೆದಿದ್ದರ ಪರಿಣಾಮ ನಮ್ಮ ತಂದೆಗೆ ಆಸ್ತಿ, ಹಣ, ಒಡವೆ ಬಗ್ಗೆ ಏನೇನೂ ಆಸೆ ಇರಲಿಲ್ಲ. ಬರೀ ಓದು ಓದು ಓದೋದ್ರಲ್ಲೇ ಮಗ್ನರಾಗಿರ್ತಾಯಿದ್ರು. ಅವ್ರ ಜೊತೇಲಿ ಇದ್ದುಕೊಂಡು ಇದ್ದಿದ್ದರ ಪರಿಣಾಮ ಅವರ ದಾಯಾದಿಗಳು, ಅವರ ಸ್ವಂತ ತಮ್ಮ ಇಬ್ಬರು ಸೇರಿಕೊಂಡು ಕಳ್ಳಬೀಗ ಮಾಡಿಸ್ಕೊಂಡು ಎಲ್ಲ ಮೋಸದಿಂದ ನಮ್ಮ ತಾತ ನಿಧನರಾದಾಗ ಅವರನ್ನು ರುದ್ರಭೂಮಿಗೆ ಕರ್ಕೊಂಡೋಗಿ ಕಾರ್ಯ ಮಾಡಿ ಬರೋಷ್ಟರಲ್ಲಿ ನಮ್ಮ ತಂದೆಗೆ ಎಲ್ಲ ಮೋಸದಿಂದ ಹೊಡೆದ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಕೊಟ್ಟರು ಕೂಡ, ಕಂಪ್ಲೇಂಟ್ ಕೊಟ್ಟರು ಕೂಡ ಅವರು ತಗೊಳ್ಳದೆ ಅದೇ ಟೈಮ್ನಲ್ಲಿ ಬೆಂಗಳೂರಿಗೆ ಬಂದರು. ನನ್ನನ್ನು ಸ್ಕೂಲಿಗೆ ಸೇರಿಸೋಷ್ಟು ಅವ್ರಿಗೆ ಆರ್ಥಿಕ ಶಕ್ತಿ ಇರಲಿಲ್ಲ, ಜೊತೆಗೆ ಅವ್ರಿಗೆ ಒಂದು ಕೆಲಸನೂ ಇರಲಿಲ್ಲ. ತುಂಬ ಬಡತನ. ಬಡತನದಲ್ಲಿ ನಮ್ಮನ್ನು ಗಮನಿಸ್ಕೊಳ್ಳದೆ ಹಾಗೆ ಬಿಟ್ಟು ನಾನೇ ದೊಡ್ಡವಳು, ನನ್ನ ತಂಗಿ ಒಬ್ಬಳು ಇದ್ಲು, ಆ ನಂತರ ಇಬ್ಬರು ತಮ್ಮಂದಿರು.
ಹ.
ಯಾರಿಗೂ ಓದಿಸ್ಲಿಲ್ಲ ಅವರು. ನಾನೇ ಎಲ್ಲರನ್ನೂ ಸ್ಕೂಲ್ಗೆ ಸೇರಿಸಿ ಅವರು ಓದೋಂಗೆ ಮಾಡಿದ್ದು ನಾನೇ. ಆದ್ದರಿಂದ ನಾನು ಓದೋಕ್ಕಾಗಲಿಲ್ಲ. ನಮ್ಮ ಮನೇಲಿ ನಮ್ಮ ತಂದೆ ಹೇಳಿಕೊಟ್ಟಿದ್ದು ಕನ್ನಡ, ಇಂಗ್ಲೀಷ್, ಸಂಸ್ಕೃತ, ಹಿಂದಿ ಎಲ್ಲ ಮನೇಲೇ ಕೂತ್ಕೊಂಡು ಹೇಳಿಕೊಟ್ರು. ಅದರಿಂದಾಗಿ ನನಗೆ ಚೆನ್ನಾಗಿ ಓದೋಕ್ಕೆ ಬರೆಯೋಕ್ಕೆ ಬರ್ತಾಯಿತ್ತು. ಒಂದು 15 ವರ್ಷದ ಹುಡುಗಿನಲ್ಲಿ ಡೊಮಿಂಗೋ ಅಂತ ಒಬ್ಬರು ಟೀಚರು, ಕ್ರಿಶ್ಚಿಯನ್ ಟೀಚರು, ನಮ್ಮ ಮನೆ ಪಕ್ಕದಲ್ಲಿ ಇದ್ದವರು, ಇಷ್ಟು ಚೆನ್ನಾಗಿ ಓದ್ತೀಯಾ ಬರೀತೀಯಾ, ಸ್ಕೂಲ್ಗೆ ಸೇರ್ಕೋಬೋದಲ್ಲ ಅಂತ ಮಾತಾಡಿದರು. ನನಗೆ ನನ್ನನ್ನು ಸೇರಿಸಿದ್ರು, 6ನೇ ಕ್ಲಾಸಿಗೆ ಸೇರಿಸಿದ್ರು.
ಅಮ್ಮ, ನೀವು ಆಮೇಲೆ ಇದು ಸಂಗೀತ ಕಲಿತದ್ದೆಲ್ಲಿ?
4.5-5 ವರ್ಷದ ಮಗು ಆಗಿದ್ದಾಗ ಪಕ್ಕದ ಮನೆಯಲ್ಲಿ ಬೆಳಗಾದರೆ ರೇಡಿಯೋ ಹಾಕ್ತಾಯಿದ್ರು. ಆವಾಗ ರೇಡಿಯೋ ಒಂದೇ ಇದ್ದಿದ್ದು. ಬೆಳಗ್ಗಾಗೆದ್ದರೆ ಫಸ್ಟು ರೇಡಿಯೋ ತಿರುಗಿಸ್ಬಿಡೋರು, ಬರೋದನ್ನು ಕೇಳ್ಕೊಂಡು ಕೆಲಸ ಮಾಡ್ತಾಯಿದ್ರು ಅವರು. ನಾನು ಆವಾಗ ಅದನ್ನು ಕೇಳಿಕೊಂಡು ಗೀತಾರಾಧನಾ ಬರ್ತಾ ಇತ್ತಲ್ಲ, ಅದರಲ್ಲಿ ಏಳು ನಾರಾಯಣ ಏಳು ಲಕ್ಷ್ಮೀ ರಮಣ, HR ಲೀಲಾವತಿಯವರ ಇದು ಹುಡುಗಣ ವೇಷ್ಟಿತ, ಮತ್ತು ಇವರು ಕಾಳಿಂಗರಾಯರದು ಮಾಡು ಸಿಕ್ಕದಲ್ಲ ಮಾಡು ಮಾಡಿನ ಗೂಡು ಸಿಕ್ಕದಲ್ಲ ಅಂತ,
ಹಾ ಹಾ ಹಾ
ಇದನ್ನೆಲ್ಲ ಕೇಳಿಕೊಂಡು ಹಾಡ್ತಾ ಇದ್ದೆ ಮನೆಯೊಳಗೆ.
ಹಾ
ನಮ್ಮ ಪಕ್ಕದ ಮನೆ ಹುಡುಗರುಗಳಿಗೆ ಅವರು ಆವಾಗ ಸಂಗೀತ ಕಲಿಸ್ತಾ ಇದ್ದರು. ನಾನು ನಮ್ಮನೆ ಬಾಗಿಲಲ್ಲಿ ನಿಂತ್ಕೊಂಡು ಅವರ ಸಂಗೀತನ ಕೇಳಿ ಹಾಡ್ತಾ ಇದ್ದೆ. ಅದೇ ಥರ ನಡ್ಕೊಂಡು ಬಂತು. ಇಷ್ಟು ಚೆನ್ನಾಗಿ ಹಾಡ್ತಾಳಲ್ಲ, ಈ ಅಕ್ಕಮಹಾದೇವಿ ಸಮಾಜಕ್ಕೆ ಕಳಿಸಿ ಅಂತ ಅಂದ್ಬಿಟ್ಟು ಅಲ್ಲೇ ಅಕ್ಕಿಪೇಟೆ ಹತ್ರ ಇದ್ದಿದ್ದು ನಾವು ಬಾಡಿಗೆಗೆ, ಅಲ್ಲಿ ಕಳಿಸಿ ಅಂತ ಅಂದ್ಬಿಟ್ಟು ಅಲ್ಲಿ 1 ರೂಪಾಯಿ ತಿಂಗಳಿಗೆ 1 ರೂಪಾಯಿ ಅಷ್ಟು ಕೊಡೋಷ್ಟು ನಮಗೆ ಶಕ್ತಿ ಇರಲಿಲ್ಲ. ಅದಕ್ಕೆ ನಾನು ಹೋಗಲಿಲ್ಲ. ಒಂದು 3 ತಿಂಗಳು 4 ತಿಂಗಳು ಹೋದೆ ಅಷ್ಟೆ. ಅಲ್ಲಿಂದ ಆಚೆಗೆ ಮನೇಲೇ ಕಲ್ತ್ಕೊಂಡು ಹಾಡ್ತಾ ಇದ್ದೆ. ಈ ಅವ್ರಿಗೆ ಹೇಳ್ಕೊಡೋದನ್ನು ನಾನು ಕಲ್ತ್ಕೊಂಡು ಹಾಡ್ತಾ ಇದ್ದೆ. ಹೀಗೆ ಒಂದು ಸಲ ನಮ್ಮ ತಂದೆ ಕಾಲು ಫ್ರ್ಯಾಕ್ಚರ್ ಆಗಿ ಮನೆಯಲ್ಲಿ ಇದ್ದದ ಕಾರಣ ಜಯದೇವಿ ತಾಯಿ ಲಿಗಾಡೆ ಅಂತ ಕೇಳಿರಬೇಕು ನೀವು.
ಹಾ ಹಾ
ಅವರ ಅಳಿಯ ಲಾಯರ್ ಆಗಿದ್ದರು.
ಹ್ಮ್
ಅವ್ರು ಬರೆದಿದ್ದನ್ನು ಇಂಗ್ಲೀಷನ್ನ ನಮ್ಮ ತಂದೆ ಇಂಗ್ಲೀಷನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿ ಕೊಡ್ತಾಯಿದ್ರು.
ಹ್ಮ್ ಹ್ಮ್
ಅದನ್ನು ಕೊಟ್ಟು ಬರೋಕ್ಕೆ ಅಂತ ಕಳಿಸ್ತಾಯಿದ್ರು.
ಹ್ಮ್
ಹೋದಾಗ ಜಯದೇವಿ ತಾಯಿ ಲೀಗಾಡೆ ಅವರು ಒಂದು ವಚನ ಹಾಡವ್ವ ಅಂತ ಕೇಳಿದ್ರು.
ಹ್ಮ್
ನಾನು ಹಾಡ್ತಾ ಇದ್ದೆ. ಆಮೇಲೆ ಒಂದು ಗಣೇಶನ ಹಬ್ಬದಲ್ಲಿ ಈಗಿನ ಹಂಸಲೇಖ ಅವರ ಅಣ್ಣ ಜಿ ಬಾಲಕೃಷ್ಣ ಅಂತ ಅವರು ಗಾನಶಾರದ ಆರ್ಕೆಸ್ಟ್ರಾ ಇಟ್ಕೊಂಡಿದ್ರು.
ಹಾ
ಆವಾಗ ತುಂಬ ಪ್ರಖ್ಯಾತಿವಾದ ಆರ್ಕೆಸ್ಟ್ರಾ ಅದು.
ಅವರನ್ನು ಕರೆಸಿದ್ದೀವಿ ನಮ್ಮ ಗಣೇಶನ ಹಬ್ಬದಲ್ಲಿ, ಅವರು ಹಾಡ್ತಾರೆ, ನೀನು ಒಂದೆರಡು ಹಾಡವ್ವ ಅಂತ ಹೇಳಿದರು. ಅಲ್ಲಿಂದ ಶುರುವಾಯಿತು ನಾನು ಹಾಡೋಕ್ಕೆ.
ಹ.
ನಾನು ಹಾಡಿದಾಗ ನುಡಿಮನ ಶಿವಗುಣ ಸಂಕೀರ್ತನ ಹಾಡು ಹಾಡಿದೆ.
ಹ.
ಅವರು ಜಿ ಬಾಲಕೃಷ್ಣ ಅವರು ಇದ್ದುಕೊಂಡು, ನಿನ್ನ ವಾಯ್ಸ್ ಚೆನ್ನಾಗಿದೆ,
ಹ.
ನಮ್ಮ ಟ್ರೂಪಲ್ಲೇ ಯಾಕೆ ಹಾಡಬಾರ್ದು ಅಂತ ಕೇಳಿದರು.
ಹ.
ನಾನು ನಮ್ಮ ತಂದೆನ ಕೇಳಿ ಹೇಳ್ತೀನಿ ಅಂತ ಹೇಳಿದೆ.
ಹ.
ವಿಚಾರಿಸಿದ ಮೇಲೆ ನಮ್ಮ ತಂದೆಗೆ ಅವ್ರ ತಂದೆ ನಮ್ಮ ತಂದೆಗೆ ಫ್ರೆಂಡ್ ಅಂತೆ, ಹೋಗ್ಬೋದು ಅಂತ ಹೇಳಿದ್ರು.
ಹ.
ಪ್ರಿಯ ವೀಕ್ಷಕರೇ, ಶ್ರೀಮತಿ ಕಸ್ತೂರಿ ಶಂಕರ್ ಅವರ ಜೊತೆಗಿನ ಮಾತುಕತೆಯ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.